ನಮಸ್ಕಾರ ಎಲ್ರಿಗೂ, welcome back to our channel. ಇವತ್ತು ಏನು ಮಾಡ್ತಾಯಿದ್ದೀನಿ ಅಂದರೆ, ಗರ್ಬೂಸ್ ಇದೆಯಲ್ಲ, ಕರ್ಬೂಸ್ದು ಜ್ಯೂಸು, ಕ್ಯಾಂಟಲೋಪ್ದು ಜ್ಯೂಸು, ಮೆಲನ್ನು. ಸೊ ಅದಕ್ಕೆ ಬೇಕಾಗಿರೋದು ಶುಗರು, ಒಂದು ಕ್ಯಾಂಟಲೋಪ್ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ, ಒಂದು ಸ್ವಲ್ಪ ಲವಂಗ. Hi guys, welcome to the channel. Today I making melon juice. For that I need one melon and few of the cardamom and clove, two I have taken two each, and some sugar. Sugar depends on your sweetness. So first we have to take out the skin, then take out the seeds, then cut it into pieces, then add all these three and make a fine paste. Then if you want you can filter it, otherwise you can just drink it off. Put some water, then grind it, add some ice and you can drink. ಇದಕ್ಕೆ ಸ್ಕಿನ್ ತೆಗಿಬೇಕು, ಆಮೇಲೆ ಸೀಡ್ಸು ತೆಗಿಬೇಕು, ಆಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಅಲ್ಲಿ ಲವಂಗ ಇರೋದನ್ನು ಹಾಕಿಬಿಟ್ಟು ಸ್ವಲ್ಪ ಶುಗರು ನೀರು ಹಾಕಿ ಗ್ರೈಂಡ್ ಮಾಡಬೇಕು. ಬೇಕು ಅಂದರೆ ಫಿಲ್ಟ್ರ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಾಗೆ ಕುಡಿಬೋದು. ಒಂದು ಸ್ವಲ್ಪ ಐಸ್ ಹಾಕ್ಕೊಂಡು ತೋರಿಸ್ತೀನಿ, ನೋಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. Don't forget to subscribe and share. ಈ ಥರ ಸ್ಕಿನ್ ತೆಗಿಬೇಕು. We have to take out the skin like this. ಆಯಿತು, ಫುಲ್ ಮಾಡಿ. ಸೊ ಇವಾಗ ಸೀಡ್ಸ್ ತೆಗಿಬೇಕು, ಕಟ್ ಮಾಡಿಬಿಟ್ಟು. Now the skin is been taken out. Now I will be taking out the seeds. ಸೀಡ್ಸಲ್ಲಿ ಚಟ್ನಿ ಮಾಡ್ಬೋದು, ಯಾರಿಗಾರು ಬೇಕು ಅಂತ ಇಷ್ಟ ಇರೋರು, ಇಲ್ಲಾಂದರೆ ಗಿಡಕ್ಕೆ ಹಾಕ್ಕೋಬೋದು. We can do chutney with the seeds also, if interested they can do, otherwise they can plant it or put it for the Decomposer or trash it. Decompose ಮಾಡೋಕ್ಕೂ ಹಾಕ್ಕೋಬೋದು ಪ್ಲ್ಯಾಂಟ್ಸ್ಗೆಲ್ಲ, ಆಮೇಲೆ ಫರ್ಟಿಲೈಸರ್ ಥರ ಮಾಡಿ ಹಾಕೋಕ್ಕೆ. ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಟ್ರ್ಯಾಶ್ಗೆ ಹಾಕೋಬೋದು. ಈಗ now I'll be putting the clove and the ilachi, like cardamom, in this one. I'll be adding sugar. I'm just making for 2 people, so I'll be adding 2 spoons sugar, then cantaloupes. If you want thick, you can add little bit of water. If you want water, you can add more water. ನಿಮಗೆ ತಿಕ್ಕಾಗಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗಟ್ಟಿಗೆ ಬೇಕು ಅಂತನಲ್ಲ, ನೀರಾಗಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ನೀರು ಹಾಕ್ಕೊಳ್ಳಿ. ಯಾಕಂದರೆ ಆಮೇಲೆ ಐಸು ಹಾಕೇ ಹಾಕ್ತಾಯಿದ್ದೀವಿ, ಅದರಿಂದ. ಮಿಕ್ಸಿ ಮಾಡಬೇಕು, ಸ್ವಲ್ಪ ನೀರು ಹಾಕ್ತೀನಿ. ಈಗ ಮಿಕ್ಸಿ ಮಾಡ್ಕೊಬರೋಣ. ನಾವು will make it to the fine paste. I am not filtering. If anybody wants, they can filter it out. ನಾನು ಫಿಲ್ಟರ್ ಮಾಡ್ತಿಲ್ಲ, ಬೇಕು ಅನ್ನೋರು ಫಿಲ್ಟರ್ ಮಾಡ್ಕೋಬೋದು. ಗ್ರೈಂಡ್ ಮಾಡ್ಕೊಬರ್ತೀನಿ ಈಗ. ಈಗ ಫೈನ್ ಆಗಿ ಆಗಿದೆ. ಇದನ್ನು ಗ್ಲಾಸ್ಗೆ ಹಾಕ್ಬೇಕು ಹಿಂಗೆ. ಸಾಕಿಷ್ಟು ಐಸ್ ಹಾಕ್ತಾಯಿದ್ದೀನಿ ಅದಕ್ಕೆ.
Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಓಕೆ, ಬಾಯ್. ಎಂಜಾಯ್ ಮಾಡಿ, ನೀವು ಕುಡೀರಿ, ಹೆಲ್ತಿಯಾಗಿರುತ್ತೆ.